ಹೇಳಿ, ಇವತ್ತು ಪರಪ್ಪನಗ್ರಹಕ್ಕೆ ಹೋಗಿದ್ರಿ, ರಕ್ಷಾಬಂಧನ ಹಬ್ಬ ಇದೆ, ಏನು ಮಾಡಿದ್ರಿ?
ನಾವು ಹೋಗ್ಬಿಟ್ಟು ಇದು ಅದು ಸ್ನೇಹದ ಸಂಕೇತ, ರಕ್ಷಣಾ ಇದು ರಕ್ಷಾಬಂಧನ ನಾವು ಹಾಕಿದ್ವಿ ಎಲ್ಲರಿಗೂ. ಏನಕ್ಕೆ ಅಂದರೆ ಕೈದಿಗಳು ಅಂತ ನಾವು ಬೇರೆ ಥರನೇ ನೋಡ್ತೀವಿ, ಆಯಿತಾ?
ಎಸ್,
ಬಟ್ ಅವರು ನಮ್ಮ ಸಮಾಜದಲ್ಲಿ ಒಳಗೇ ಇದ್ದಾರೆ, ಅವ್ರನ್ನೂ ನೋಡ್ಕೊಬೇಕು. ಏನಕ್ಕೆ ಅಂದರೆ ಪರಿವರ್ತನೆ ಆದರೆ ನಮ್ಮದು ಒಳ್ಳೆ ಸಮಾಜ ಆಗುತ್ತೆ. ಇದನ್ನು ನಾವು ಬೇರೆ ಯಾವುದೂ ಸ್ವಾರ್ಥ ಸ್ವಾ ಸ್ವಾರ್ಥಕ ಆ ಥರ ಮನೋಭಾವದಿಂದ ಹೋಗಿಲ್ಲ. ಸೊ ಹಾಗಾಗಿ ಎಲ್ಲರನ್ನೂ ಮೀಟ್ ಮಾಡಿ, ಎಲ್ಲ ಎಷ್ಟೊಂದು ಜನ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇದ್ದಾರೆ, ಎಲ್ಲರಿಗೂ ತುಂಬ ಖುಷಿ ಆಯಿತು.
ಅಂದರೆ ಒಂದು ಒಳ್ಳೆ ಸಂದೇಶ ಸಾರಲಿಕ್ಕೆ, ಬದಲಾವಣೆ ಆಗಲಿಕ್ಕೆ ಅದೇ
ಹೌದು, ಹಾಂ, ಪರಿ ಅದು ಎಲ್ಲರಿಗೂ ಒಂದು ಒಳ್ಳೆ ಸಂದೇಶ ಕೊಟ್ಟು ಎಲ್ಲರೂ ಒಂದು ಪರಿವರ್ತನೆ ಆಗಲಿ ಅಂತ ನಾವು ಅದೇ ಅದು ಆದ್ದರಿಂದ ನಾವು ಹೋಗಿದ್ವಿ ಒಳಗೆ.
ಅಮ್ಮ, ಒಳಗಡೆ ಹೋಗಿ ಏನು ಮಾಡಿದ್ರಿ? ಏನು ರಾಖಿ ಕಟ್ಟಿದ್ರ, ಸ್ವೀಟ್ ಕೊಟ್ರ, ಏನು ಕೊಟ್ರಿ?
ಹೌದು, ರಾ ಎಲ್ಲರಿಗೂ ರಕ್ಷಾಬಂಧನ ಕಟ್ಟಿ ಎಲ್ಲರಿಗೂ ಒಂದೊಂದು ಟವಲ್ಲು ಮತ್ತು ಒಂದು ಸ್ವೀಟ್ನ ಕೊಟ್ವಿ. ಎಲ್ಲರೂ ತುಂಬ ಖುಷಿಪಟ್ಟರು. ಆ್ಯಕ್ಚುಲಿ ನಾವು ಏನಂತ, ನಾವು ತುಂಬ ಚಿಕ್ಕದು ಇನ್ನೊಂದು ರಕ್ಷಾಬಂಧನ ಕಟ್ತಾ ಇರೋದು, ಬಟ್ ಎಲ್ಲರ ಮುಖ ನೋಡಬೇಕಾಗಿತ್ತು, ಎಷ್ಟು ಖುಷಿಪಟ್ಟರು. ಅದು ಅಷ್ಟು ಸಂತಸನೇ ನಮಗೆ ತುಂಬ ಹೊಟ್ಟೆ ತುಂಬೋಯ್ತು ನನಗೆ, ಆಯಿತಾ? ಸೊ ನಾವು ಅವರು ಒಂದು ಸಮಾಜದ ಒಳಗೆ ಕೆಲವು ಬಾರಿ ಒಂದು ಒಂದು ದುರ್ಸ್ ಒಂದು ಇದರ ಸಮಸ್ಯೆಗಳಿಂದ ಅವರು ಒಳಗಡೆ ಹೋಗಿರ್ತಾರೆ, ಅವ್ರು ತುಂಬ ಕಷ್ಟಪಡ್ತಾ ಇರ್ತಾರೆ, ನೊಂದಿರ್ತಾರೆ. ಸೊ ಇದರಿಂದ ಒಳ್ಳೆ ಇದು ನಾವು ಅವರು ಒಂಥರ ಪರಿವರ್ತನೆ ಆಗೋಕ್ಕೆ ಒಂದು ಒಳ್ಳೆ ಅವಕಾಶ.
ಅಮ್ಮ, ಎಲ್ಲ ಮಹಿಳಾ ಕೈದಿಗಳಿಗೂ ನೀವು ರಾಖಿ ಕಟ್ಟಿದ್ರ?
ಹೌದು, ಎಲ್ಲ ಮಹಿಳಾ ಮಹಿಳಾ ಕೈದಿಗಳು ಮತ್ತು ಮಕ್ಕಳಿಗೂ ಎಲ್ಲ ಸಿಬ್ಬಂದಿಗಳಿಗೂ ನಾವು ಕಟ್ಟು ಬಂದ್ವಿ.
ಯಾರಾದರೂ ರಿಫ್ಯೂಸ್ ಮಾಡಿದ್ದು, ಬರದೇ ಇದ್ದಿದ್ದು ಆ ಥರ?
ಇಲ್ಲ, ಎಲ್ಲರೂ ತುಂಬ ಖುಷಿಪಟ್ಟರು.
ಅಲ್ಲ, ಪವಿತ್ರ ಗೌಡ ಏನೋ ಕಟ್ಸ್ಕೊಳ್ಳಿಲ್ಲ,
ಅವರು ಪವಿತ್ರ ಗೌಡ ಅವ್ರು ಕೆಳಗೆ ಬರಲಿಲ್ಲ, ಕಟ್ಸ್ಕೊಳ್ಳೋದಕ್ಕೆ ಅವರು ರೂಮಿಂದ ಕೆಳಗಡೆ ಬರಲಿಲ್ಲ, ಬಟ್ ಬೇರೆಯವರೆಲ್ಲರೂ ಬಂದರು. ಆದರೆ ಎಲ್ಲ ತುಂಬ ಖುಷಿಪಟ್ಟರು.
ಖುಷಿ ಪಟ್ರ? ಹ್ಞೂ ಹ್ಞೂ ಮತ್ತು ಅವರು ರೂಮಲ್ಲಿರುವಂಥವ್ರು ಯಾರೋ ತೊಗೊಂಡೋದ್ರು ಪವಿತ್ರ ಗೌಡ,
ಹೌದು ಹೌದು, ಅವ್ರ ರೂಮ್ನಲ್ಲಿರೋರು ಬಂದ್ಬಿಟ್ಟು ಎಲ್ಲ ತೊಗೊಂಡು ಹೋದರು, ಅವ್ರು ಕೊಡ್ತೀವಿ ಅಂತ ಹೇಳಿ.
ಅವ್ರು ಏನು ಹೇಳಿದ್ರು? ಏನು ಬರೋದಿಲ್ಲ ಅಂದ್ರಂತ, ಏನಂದ್ರಂತ?
ಅವ್ರೇನು ಬರಲಿಲ್ಲ, ಸೊ ನಾವೇನು ಫೋರ್ಸ್ ಏನು ಮಾಡ್ಲಿಕ್ಕೆ ಹೋಗಲಿಲ್ಲ. ಅವರ ರೂಮಲ್ಲಿ ಇರೋರು ಬೇರೆಯವರು ಬಂದು ತೊಗೊಂಡು ಹೋದರು.
ಆಮೇಲೆ ಇವತ್ತು ದರ್ಶನ್ ಕಾಣಲಿಕ್ಕೆ ವಿಜಯಲಕ್ಷ್ಮಿ ಬಂದು ಅವ್ರಿಗೂ ಕಟ್ಟಿದ್ರ?
ನಾನು ಅವ್ರ ಬಗ್ಗೆ ಜಾಸ್ತಿ ಹೇಳೋಕ್ಕೆ ಇಷ್ಟಪಡಲ್ಲ, ಬಟ್ ಅವರು ಬಂದಿದ್ದರು, ಅವ್ರ ವೈಫ್ ಬಂದಿದ್ದರು, ಮಗ ಬಂದಿದ್ದರು, ತಮ್ಮನೂ
ಯಾರು ಬಂದಿದ್ದು? ಹ್ಞೂ,
ಅವ್ರಿಗೂ ಕಟ್ಟಿದ್ರ ರಾಖಿನ?
ಬಂದಿದ್ದರು, ಅವರು ಕಟ್ಟಿದ್ವಿ.
ಅವರು ಏನು ರೆಸ್ಪಾನ್ಸ್ ಹೇಗೆ ಮಾಡಿದ್ರು ಇಲ್ಲಿ?
ಇಲ್ಲ, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಇತ್ತು. ತುಂಬ ಆ್ಯಕ್ಚುಲಿ ತುಂಬ ನಂಗೆ ತುಂಬ ಇಷ್ಟ ಆದರು ಅವರೆಲ್ಲ. ಆ್ಯಕ್ಚುಲಿ
ಯಾರ್ಯಾರು
ದರ್ಶನ್ ವೈಫ್ ಆಗಲಿ, ಫ್ಯಾಮಿಲಿ ಆಗಲಿ, ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ, ವಿನಯ ತುಂಬ ವಿನಯವಾಗಿ ಮಾತಾಡ್ತಾರೆ, ತುಂಬ ಇಷ್ಟ ಆಯಿತು.
ಕಟ್ಟಿದ್ರ ಅವ್ರಿಗೆ?
ತಮ್ಮ ಹೆಸರು ಮೇಡಮ್?
ನಾನು ಹೆಸರು ಹೇಳೋದಕ್ಕೆ ಬಿಡಲ್ಲ.
Okay, thank you.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.